ಕೇಂದ್ರದ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮ ವಲಯ ಎಂಎಸ್ಎಂಇ, ಅಖಿಲ ಭಾರತ ಆಹಾರ ಸಂಸ್ಕರಣಾ ಸಂಘಟನೆ ಎಐಎಫ್ಪಿಎ, ಭಾರತೀಯ ಬ್ಯಾಂಕರ್ಗಳ ಸಂಘ ಎಸ್ಐಬಿ, ದಕ್ಷಿಣ ಭಾರತ ಹೋಟೆಲ್ಸ್ ಮತ್ತು ರೆಸ್ಟೋರೆಂಟ್ಗಳ ಸಂಘ ಎಸ್ಐಎಚ್ಆರ್ಎ, ಅಖಿಲ ಭಾರತೀಯ ಆಹಾರ ಸಂಸ್ಕರಣಾ ಸಂಘ ಎಐಎಫ್ಪಿಎ, ದಕ್ಷಿಣ ಭಾರತ ಅಡುಗೆ ತಯಾರಕರ ಸಂಘ ಎಸ್ಐಸಿಎಗಳು ಪಾಲ್ಗೊಳ್ಳುತ್ತಿವೆ ಎಂದು ಹೇಳಿದರು. ಎಕ್ಸ್ಪೋನಲ್ಲಿ ಹದಿನೈದನೇ ಆವೃತ್ತಿಯ ಬ್ಯಾಂಕಿಂಗ್ ತಂತ್ರಜ್ಞಾನ ಮೇಳ, ಒಂಬತ್ತನೇ ಆವೃತ್ತಿಯ ಆತಿಥ್ಯ ಆಹಾರ ವಲಯದ ಮೇಳ, ಮೂರನೇ ಆವೃತ್ತಿಯ ಆಹಾರ ಮತ್ತು ಪಾನೀಯ ಸಂಸ್ಕರಣಾ ಮೇಳ, ಮೂರನೇ ಆವೃತ್ತಿಯ ಭಾರತೀಯ ಆಹಾರ ಮೇಳ, ಡೈರಿ ಉದ್ಯಮದ ವಿಶೇಷ ಮೇಳಗಳು ನಡೆಯಲಿವೆ. ಇದೇ ಸಂದರ್ಭದಲ್ಲಿ ಆಸ್ಪಿ ಸೋರ್ಸ್ ಇನ್ನೋವೇಷನ್ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗುತ್ತಿದೆ ಎಂದು ಕಾಶಿ ವಿಶ್ವನಾಥನ್ ಹೇಳಿದರು. ಬಿಬಿಎಂಪಿ ಹೋಟೆಲ್ ಸಂಘದ ಅಧ್ಯಕ್ಷ ಪಿಸಿ ರಾವ್, ಕರ್ನಾಟಕದಿಂದ ಶೇಕಡ ಮೂವತ್ತರಷ್ಟು ಮಂದಿ ಉದ್ಯಮ ಪ್ರತಿನಿಧಿಗಳು ಮೇಳದಲ್ಲಿ ಭಾಗವಹಿಸುತ್ತಿದ್ದು, ಆತಿಥ್ಯ ವಲಯದ ಅತ್ಯಾಧುನಿಕ ತಂತ್ರಜ್ಞಾನ ಪ್ರದರ್ಶನಕ್ಕೆ ಇದು ವೇದಿಕೆಯಾಗಿದೆ. ಬೆಂಗಳೂರಿನಲ್ಲಿ ಪ್ರತಿ ಆರು ಮಳಿಗೆಗಳಲ್ಲಿ ಒಂದು ಆಹಾರಕ್ಕೆ ಸಂಬಂಧಿಸಿದ ಹೋಟೆಲ್ ಮತ್ತು ಮಳಿಗೆ ಇದೆ. ದೇಶಾದ್ಯಂತ ಆತಿಥ್ಯ ಕ್ಷೇತ್ರ ವ್ಯಾಪಕವಾಗಿ ಪ್ರಗತಿಯಾಗುತ್ತಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಆಹಾರ ಸೇವೆಗಳ ಸಮಾಲೋಚಕರ ಸಂಘದ ಸಂಸ್ಥಾಪಕ ಸದಸ್ಯ ರಾಜೇಶ್ ಚೌಧರಿ, ಸಿನರ್ಜಿ ಎಕ್ಸ್ಪೋಶರ್ಸ್ ಅಂಡ್ ಈವೆಂಟ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥಾಪಕ ಸದಸ್ಯ ಶಶಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
Greetings to all. Myself is Kashi Vishwanathan, primarily a chef. I am also the Vice President for the South Indian Chef Association. Here today in Bangalore, we are wanted to announce that the Synergy is planning to have a three days exhibition at Coimbatore from third, fourth and fifth of July twenty twenty-four. It's basically a HoReCa and a bakery segmented uh, exhibition. I, re- I request all the bakery and the hot- hotel professionals to come in and take part. Last year it was a massive one, almost close to twenty thousand footfalls we saw la- last year in Coimbatore. Hoping to see you all soon in Coimbatore, third, fourth and fifth of July twenty twenty-four. Thank you.
Prabhushankar, South India Hotel Association Restaurant Association represent ಮಾಡ್ತಾ ಇದ್ದೀನಿ. ಇದು ಹೋಟೆಲ್ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಈ ಎಕ್ಸಿಬಿಷನಲ್ಲಿ ಪ್ರದರ್ಶಿಸಿರೋದ್ರಿಂದ ಒಂದೇ ಜಾಗದಲ್ಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದರಿಂದ ಎಲ್ಲ ಹೋಟೆಲ್ ಉದ್ಯಮಿದಾರರು ಮತ್ತು ಎಲ್ಲರೂ ಬಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೋದು.
ಶಶಿಕುಮಾರ್ ಅಂತ, ಸಿನರ್ಜಿ ಎಕ್ಸ್ಪೋಷರ್ ವೈಸ್ ಪ್ರೆಸಿಡೆಂಟ್ಸು.
We are hosting a exhibition in Coimbatore for the food business operators. The food ಬಿಸ್ನೆಸ್ಸಲ್ಲಿ ಯಾರ್ಯಾರು ಇಲ್ಲದಾರೋ ಅವರೆಲ್ಲ ಬಂದು ಅಲ್ಲಿ ಎಕ್ವಿಪ್ಮೆಂಟ್ ಮತ್ತು ಮಷಿನರಿ ಮತ್ತು ಟೆಕ್ನಾಲಜಿ ಎಲ್ಲ ಅಲ್ಲಿ ಸೋರ್ಸ್ ಮಾಡ್ಬೋದು ಅಂತ ಕರಿತಿದ್ವಿ. ಈ ಎಕ್ಸಿಬಿಷನ್ ನಡೀತಾ ಇರೋದು ಜೂನ್ ಜುಲೈ ಥರ್ಡಿಂದ ಫಿಫ್ತ್ ತನಕ ಕೊಡಿಶಿಯಾ ಕೊಯಂಬತ್ತೂರ್ ಎಕ್ಸಿಬಿಷನ್ ಸೆಂಟರಲ್ಲಿ ನಡೀತಿದೆ. ಇದರಲ್ಲಿ ಫುಡ್ ಪ್ರಾಸೆಸಿಂಗ್ ಮತ್ತು ಡೈರಿ ಪ್ರಾಸೆಸಿಂಗ್, ಫುಡ್ ಪ್ಯಾಕೇಜಿಂಗ್ ಸಂಬಂಧಪಟ್ಟ ಎಲ್ಲ ಮೆಷಿನರಿಗಳು, ವಸ್ತುಗಳು ಎಲ್ಲ ಸಿಕ್ಕುತ್ತೆ ಅಲ್ಲಿ. ಅವರು the modern technology also ಅಲ್ಲಿ ಬಂದು ನೋಡ್ಬೋದು. So apart from hotel, restaurant and caterers and bakers, this is also one of the segment we are organizing the exhibition with. So ಎಲ್ಲರೂ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ, ಸೋರ್ಸ್ ಮಾಡ್ಬೋದು ಅಂತ. NIFTEM NIFTEM is the National Institute for Food Technology. It is a central government organization which is organizing a seminar on how the opportunities and innovations in ready to eat meal, which is a convention, con- convenient food. I guess the chef will be able to tell you.
Convenient, con- convenient.
Convenient food segment uh, for the new entrepreneurs. ಹೊಸದಾಗಿ ಯಾರಾಗಲೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಉದ್ದೇಶ ಇದ್ದರೆ ಆ ಕಾನ್ಫರೆನ್ಸಲ್ಲಿ ಬಂದು ಭೇಟಿ ಆಗ್ಬೋದು, ಅವರಿಗೆ ಅನುಕೂಲ.